ಆ, ಬಾಲು ಸರ್ ನಮಸ್ಕಾರ.
ನಮಸ್ಕಾರ ನಾಗರಾಜ್ ಸರ್.
ಆ, ನಮ್ಮ ಹೆಮ್ಮೆಯ ಮೈಸೂರು ಅಲಿಯನ್ಸ್ ಮಾಜಿ ಡಿಸ್ಟ್ರಿಕ್ಟ್ ಗವರ್ನರ್ ಆದಂಥವ್ರಿಗೆ ಆ, ಇವತ್ತು ಇಂಡಿಪೆಂಡೆನ್ಸ್ ಡೇ ಶುಭಾಶಯಗಳು ತಮಗೆ.
ತಮಗೂ ನಾಗರಾಜ್ ಅವರೇ ಶುಭಾಶಯಗಳು.
ಹದಿನೈದು ತಾರೀಕು ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ನಿಮ್ಮ ಶಾಲಾ ವತಿಯಿಂದ ಮತ್ತು ನಮ್ಮ ಅಲಿಯನ್ಸ್ ವತಿಯಿಂದ ಸಮಿತಿ ಆಶ್ರಯದಲ್ಲಿ.
ಹೌದು ಹೌದು ಹೌದು.
ಅದೇನು ವಿಚಾರಗಳ ಏನು ಹೇಳ್ತೀರಾ ಸರ್?
ಅದು ನಮ್ಮ ರಾಷ್ಟ್ರದ, ನಮ್ಮ ದೇಶದ ಹೆಮ್ಮೆಯ ಸ್ವಾತಂತ್ರ್ಯ ದಿನಾಚರಣೆ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ.
ಹ್ಞೂ ಹ್ಞೂ
ಇದರ ಪ್ರಯುಕ್ತ ವಿಶೇಷವಾಗಿ ನಮ್ಮ ದೇಶದಲ್ಲಿ ಎಲ್ಲ ಸಂಸ್ಥೆಗಳು, ಶಾಲಾ ಕಾಲೇಜುಗಳು, ಎಲ್ಲ ಸರ್ಕಾರಿ, ಸರ್ಕಾರಿಯೇತರ ಎಲ್ಲ ಸಂಸ್ಥೆಗಳು ಧ್ವಜಾರೋಹಣ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ನಾವು ವಿಶೇಷವಾಗಿ ಧ್ವಜಾರೋಹಣ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು. ಎಲ್ಲಿ ಮಾಡ್ತೀರಾ ಸರ್?
ಆದರೆ ನಮ್ಮಲ್ಲಿ ಧ್ವಜಾರೋಹಣ ಮಾಡ್ತೀವಿ ಸರ್.
ಅದೇ ಎಲ್ಲಿ ಎಲ್ಲಿ ಮಾಡ್ತೀರಾ ತಾವು?
ಧ್ವಜಾರೋಹಣ ಮಾಡಿ ನಮ್ಮ ನಮ್ಮ ಮೈಸೂರಿನ ಊಟಗಳ್ಳಿಯ ಸಿರಿ ವಿದ್ಯಾಲಯ ಮತ್ತು ಅನಂತೇಶ್ವರ ಸಭಾಭವನ ಅಂತ ಇದೆ.
ಹ್ಞೂ ಹಾಂ ಹಾಂ
ಅಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಮುನ್ನೂರಿಂದ ನಾನ್ನೂರು ಜನ ಸೇರೋ ಇದಿದೆ, ಧ್ವಜಾರೋಹಣ ಇದೆ.
ಹ್ಞೂ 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 ಓಕೆ.
ಮತ್ತು ಅದಲ್ಲದೆ ಶಾಲಾ ಮಕ್ಕಳಿಗೆ ಹದಿನಾರನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿ ಇದೆ, ಕೃಷ್ಣ ಜಯಂತಿ ಇದೆ.
ಹ್ಞೂ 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 ಹ್ಞೂ
ಸೊ ಅದರ ಪ್ರಯುಕ್ತ ಮತ್ತೆ ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ವಿವಿಧ ವೇಷಭೂಷಣ ಸ್ಪರ್ಧೆಯನ್ನು ಸಹ ಏರ್ಪಡಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ವಿಶೇಷತೆಯಲ್ಲಿ ಕೃಷ್ಣನ ಉಡುಪನ್ನು ಸಹ ಧರಿಸ್ಬೋದು, ಅಥವಾ ನಮ್ಮ ಫ್ರೀಡಮ್ ಫೈಟರ್ಸ್ ಅಂತ ಏನು ಕರಿತೀವಿ, ದೇಶಕ್ಕೋಸ್ಕರ ತನ್ನ ಪ್ರಾಣವನ್ನು ತ್ಯಾಗ ಮಾಡಿ ಸ್ವತಂತ್ರ ಹೋರಾಟಗಾರರ ಒಂದು ವೇಷಭೂಷಣ ಬೇಕಾದ್ರೂ ಧರಿಸ್ಬೋದು ಮಕ್ಕಳು.
ಹ್ಞೂ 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 ಹ್ಞೂ
ಈ ಎರಡು ಒಂದು ಅವಕಾಶ ಕೊಟ್ಟಿದ್ದೀವಿ ಮಕ್ಕಳಿಗೆ. ಇದೊಂದು ವಿಶೇಷವಾಗಿ.
ಯಾವೆಲ್ಲ ಶಾಲೆಗಳು ಭಾಗಿಯಾಗ್ಬೋದು ಅಥವಾ ತಮ್ಮ ಶಾಲೆ ಮಾತ್ರನಾ?
ಇಲ್ಲ ಸರ್, ಎರಡು ಮೂರು ಶಾಲೆಗಳಿದೆ. ಅದರಲ್ಲೂ ಸರ್ಕಾರಿ ಶಾಲೆಗೆ ವಿಶೇಷವಾಗಿ ನಾವು ಅವಕಾಶ ಕೊಟ್ಟಿದ್ದೀವಿ.
ಹಾಂ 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 ಈಗ ಸರ್ಕಾರಿ ಶಾಲೆ ಎಲ್ಲೆಲ್ಲಿ ಬರುತ್ತೆ ಬಾಲಣ್ಣ?
ಮತ್ತೆ ನಮ್ಮಲ್ಲಿ ಊಟಗಳ್ಳಿಲಿ ಒಂದಿದೆ, ಮತ್ತೆ ಬೆಳವಾಡಿಯಲ್ಲಿದೆ.
ಹಾಂ ಹಾಂ
ನಮ್ಮಲ್ಲಿ ಊಟಗಳ್ಳಿಯಲ್ಲಿ ಪ್ರೈಮರಿ, ಮಿಡ್ಲ್ ಸ್ಕೂಲ್ ಮತ್ತೆ ಹೈಸ್ಕೂಲ್ ಅಂತ ಡಿವೈಡ್ ಮಾಡಿದ್ದಾರೆ. ಆ ಸ್ಕೂಲ್ಗೂ ಕಮ್ಯುನಿಕೇಟ್ ಮಾಡಿದ್ವಿ.
ಓಕೆ.
ಮತ್ತೆ ಮತ್ತೆ ವಿಶೇಷವಾಗಿ ಆರ್ಫನ್ ಸೆಂಟರ್ ಅಂತ ಕರಿತೀವಿ, ಅಂದ್ರೆ ವಿಶೇಷ ಮಕ್ಕಳು, ಅಂದ್ರೆ ಅಪ್ಪ ಅಮ್ಮ ಇಲ್ದಿರತಕ್ಕಂಥ ಮಕ್ಕಳು ಇಲ್ಲಿ ಗುಡ್ ವಿಶ್ ಫೌಂಡೇಶನ್ ಅಂತೇಳಿ ನಮ್ಮ ಅಲಯನ್ಸ್ ಕ್ಲಬ್ನ ಮಹಿಳಾ ಇವರು ರೇಖಾ ಪದ್ಮನಾಭ ಅಂತೇಳಿ ನಡೆಸ್ತಾ ಇದ್ದಾರೆ.
ಹ್ಞೂ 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 ವಿ ಹ್ಞೂ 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 ಹಾಂ ಹ್ಞೂ ಹ್ಞೂ ಹಾಂ ಅಣ್ಣ.
ಆ ಮಕ್ಕಳು ಒಂದು ಮೂವತ್ತು ಮಕ್ಕಳಿದ್ದಾರೆ. ಅವ್ರಿಗೆ ಪ್ರಥಮ ಮಾನ್ಯತೆ ಕೊಡ್ತಾ ಇದೀವಿ. ಅವ್ರಿಗೆ ಪ್ರಮುಖವಾಗಿ ಅವ್ರಿಗೆ ವಿಶೇಷವಾಗಿ ಇಲ್ಲಿ ಬಂದು ಒಂದು ವಿವಿಧ ವೇಷಭೂಷಣ ಸ್ಪರ್ಧೆ.
ಸರಿ ಅಣ್ಣ. ಹ್ಞೂ ಹ್ಞೂ ಸಿಂಗಲ್ ಪೇರೆಂಟ್ಸ್ಗೆ ಅಣ್ಣ, ಸಿಂಗಲ್ ಪೇರೆಂಟ್ಸ್ಗೆ, ಪೇರೆಂಟ್ಸ್ ಇಲ್ದಿರೋರಿಗೆ.
ಸಿಂಗಲ್ ಪೇರೆಂಟ್ ಇಲ್ಲ, ಪೇರೆಂಟೇ ಇಲ್ಲ ಅವ್ರಿಗೆ.
ಹಾಂ, ಪೇರೆಂಟೇ ಇಲ್ಲ. ಓಕೆ ಓಕೆ.
ಸಿಂಗಲ್ ಪೇರೆಂಟ್ ಅಲ್ಲ, ಪೇರೆಂಟೇ ಇಲ್ಲ ಅವ್ರಿಗೆ.
ಹ್ಞೂ ಓಕೆ ಅಣ್ಣ.
ಅಂತ ಮಕ್ಕಳಿಗೆ ನಾವು ಪ್ರಥಮ ಮಾನ್ಯತೆ ಕೊಡ್ತಾ ಇದ್ವಿ, ಅವ್ರು ಮಾಡ್ಲಿ ಅಂತೇಳಿ.
ಹ್ಞೂ ಹ್ಞೂ ಓಕೆ ಅಣ್ಣ.
ಮತ್ತೆ ಅವ್ರಿಗೆಲ್ಲ ಊಟ ಉಪಹಾರದ ವ್ಯವಸ್ಥೆ ಮಾಡಿದ್ವಿ. ಮತ್ತೆ ವಿಶೇಷವಾಗಿ ಲಡ್ಡು ಕೂಡ ವ್ಯವಸ್ಥೆ ಮಾಡಿದ್ವಿ.
ಹ್ಞೂ
ಒಂದು ಐನೂರು ಲಡ್ಡು ಮಾಡಿಸ್ತಾ ಇದ್ವಿ ಎಲ್ಲರೂ ಕೂಡಕ್ಕೆ.
ಹಾಂ ಅಣ್ಣ.
ಇದರ ಸಹಕಾರವನ್ನು ನಾಗರಾಜ್ ಬೈರಿ ಅವರು ವಹಿಸ್ಕೊಂಡಿದ್ದಾರೆ, ಬೈರಿ ಸರ್ ಅಂತಾರಾಷ್ಟ್ರೀಯ ನಿರ್ದೇಶಕರು.
ಹಾಂ ಅಣ್ಣ. ಹ್ಞೂ ಹಾಂ ಅಣ್ಣ.
ಮತ್ತೆಲ್ಲ ಮಕ್ಕಳಿಗೂ ಸಹ ಯಾರ್ಯಾರು ಪಾಲ್ಗೊಳ್ತಾ ಇದ್ದಾರೆ ಈ ಸ್ಪರ್ಧೆಯಲ್ಲಿ ಎಲ್ಲಾ ಮಕ್ಕಳಿಗೂ ಸಹ ವಿಶೇಷವಾಗಿ ನಾವು ಪ್ರಶಸ್ತಿ ಪತ್ರ ಕೊಡ್ತಾ ಇದ್ದೀವಿ.
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ.
ಮತ್ತೆ ಪ್ರತಿಯೊಬ್ಬ ಮಕ್ಕಳಿಗೂ ಸಹ ಗಿಫ್ಟ್ ಕೊಡ್ತಾ ಇದ್ದೀವಿ.
ಹ್ಞೂ ಹಾಂ ಅಣ್ಣ.
ಮತ್ತೆ ವಿಜೇತರಾದವರಿಗೆ ಒನ್ ಟೂ ತ್ರೀ ಫೋರ್ ಅಂತೇಳಿ ಅದನ್ನ ನಮ್ಮ ಶಾಲಾ ವಾರ್ಷಿಕೋತ್ಸವದಲ್ಲಿ ಕರೆದು ಸ್ಟೇಜ್ ಮೇಲೆ ಕರೆದು ಸನ್ಮಾನ ಮಾಡಿ ಅವತ್ತೊಂದು ದಿವಸನೂ ಸಹ ಅವರಿಗೆ ವಿಶೇಷ ಬಹುಮಾನ ನೀಡ್ತಾ ಇದ್ದೀವಿ.
ಹಾಂ ಅಣ್ಣ. ಅಣ್ಣ, ನಿಮ್ಮ ಶಾಲೆ ನಿಮ್ಮ ಶಾಲೆ ವಿಚಾರನೂ ಒಂದಷ್ಟು ಹೇಳಿ ಅಣ್ಣ. ನಿಮ್ಮ ಶಾಲೆ ಯಾವುದು ಹೆಸರು ಬರುತ್ತೆ ಏನು ಅಂತ ಜನಕ್ಕೆ ಗೊತ್ತಾಗಲಿ.
ಆ ನಮ್ದು ಸಿರಿ ವಿದ್ಯಾಲಯ ಅಂತೇಳಿ ಕೆ ಎಚ್ ಬಿ ಕಾಲೋನಿ ಉಟ್ಕಳಿಯಲ್ಲಿ ಇರ್ತಕ್ಕಂಥದ್ದು ಅನಂತೇಶ್ವರ ಸಭಾಭವನ ಸಂಕೀರ್ಣದಲ್ಲಿ ಸಿರಿ ವಿದ್ಯಾಲಯ ಅಂತೇಳಿ ಶಾಲೆ ನಡೆಸ್ತಾ ಇದ್ದೇವೆ.
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ. ಓಕೆ.
ಸುಮಾರು ಒಂದು ಹದಿನೈದು ವರ್ಷದಿಂದ ಶಾಲೆ ನಡೆಸ್ತಾ ಇದ್ದೀವಿ
ಹಾಂ ಅಣ್ಣ. ಹಾಗಾಗಿ ಮತ್ತೆ ಅಣ್ಣ.
ನಾವು.
ಹ್ಮ್
ಗೆಸ್ಟ್ ಯಾರೆಲ್ಲ ಬರ್ತಾ ಇದಾರೆ ಅವತ್ತು?
ಇವ ವಿಶೇಷವಾಗಿ ಆಹ್ವಾನಿತರು ಅಂದ್ರೆ ಆ, ನಮ್ಮ ಅಂತಾರಾಷ್ಟ್ರೀಯ ನಿರ್ದೇಶಕರಂತ ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ನ ನಿರ್ದೇಶಕರಂತ ಅಲೈ ನಾಗರಾಜ್ ಡಿ ಬೈರಿ ಅವರು, ಮತ್ತೆ ಅದಲ್ಲದೆ ರವಿಶಂಕರ್ ಅಂತೇಳಿ ಸಾಹಿತ್ಯ ಸಾಹಿತ್ಯ ಪರಿಷತ್ತಿನ ಸಂಗೀತ ಸಾಹಿತ್ಯ ಪರಿಷತ್ನ ಸಂಸ್ಥಾಪಕರು ಅವ್ರು ಬರ್ತಾ ಇದ್ದಾರೆ.
ಅಣ್ಣ. ಅಣ್ಣ. ಹ್ಞೂ ಅಣ್ಣ. ಹ್ಞೂ
ಅದಲ್ದೇನೆ ಡಾಕ್ಟರ್ ಅಂತೋನಿ ಪಾಲ್ ರಾಜ್ ಅಂತೇಳಿ ಪ್ರಾಂಶುಪಾಲರಾಗಿದ್ದಾರೆ, ಛಾಯಾದೇವಿ ಬಿ ಎಡ್ ಕಾಲೇಜು ಜ್ಯೋತಿನಗರ, ಅವ್ರು ಬರ್ತಾ ಇದ್ದಾರೆ.
ಅಣ್ಣ. ಹಾಂ ಹಾಂ ಅಣ್ಣ. ಹ್ಞೂ
ಮತ್ತೆ ರಶ್ಮಿ ಅಕ್ಕ ಅಂತೇಳಿ ಬ್ರಹ್ಮಕುಮಾರಿ ಈಶ್ವರಿ ಮಹಾ ವಿಶ್ವವಿದ್ಯಾಲಯದ ಇವರು ಪ್ರಾಂಶುಪಾಲರಾಗಿ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಅವರು ಸಹ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು. ಅಣ್ಣ.
ಇನ್ನಿತರ ನಮ್ಮ ಅಲಯನ್ಸ್ ಕ್ಲಬ್ನ ಎಲ್ಲ ಕ್ಲಬ್ಬಿನ ಪದಾಧಿಕಾರಿಗಳು ಮತ್ತೆ ಸಂಪುಟ ಸಂಪುಟ ದರ್ಜೆ ಎಲ್ಲ ಪದಾಧಿಕಾರಿಗಳು ಸಹ ಆಗಮಿಸ್ತಾ ಇದ್ದಾರೆ.
ಹ್ಞೂ ಡಿಸ್ಟಿಕ್ ಕ್ಯಾಬಿನೆಟ್ನವರು. ಅಣ್ಣ. ಅಣ್ಣ. ಓಕೆ.
ಮತ್ತೆ ನಮ್ಮ ಶಾಲೆಯ ಶಿಕ್ಷಕರಿಂದ ಮತ್ತು ನಮ್ಮ ಶಾಲೆಯ ಪೋಷಕರಿಂದ ಮತ್ತೆ ಇನ್ನಿತರ ನಮ್ಮ ಸ್ನೇಹ ಬಳಗ, ಅಲಯನ್ಸ್ ಕ್ಲಬ್ನ ಸ್ನೇಹಿತರು ಎಲ್ಲರೂ ಸಹ ಪಾಲ್ಗೊಳ್ತಾ ಇದ್ದಾರೆ ನಾಳೆ ದಿವಸ.
ಅಣ್ಣ. ಓಕೆ. ಅಣ್ಣ. ಓಕೆ.
ಮತ್ತೆ ವಿಶೇಷವಾಗಿ ವಿಶೇಷವಾಗಿ
ಮುಖ್ಯವಾಗಿ ಅಲ್ಲಿ ಶೋಭಾ ಸಿರಿ ಸಿರಿಬಾರು ಇರಲೇಬೇಕಲ್ಲಿ,
ಇರ್ಲಿ ಇರ್ಲಿ ಸರ್ ಇರ್ಲಿ ಸರ್. ಮತ್ತೆ ವಿಶೇಷವಾಗಿ
ಯಾಕೆಂದ್ರೆ ತಮ್ಮ ಫ್ಯಾಮಿಲಿ ಬಹಳ ಅಚ್ಚುಕಟ್ಟಾದಂಥ ಕಾರ್ಯಕ್ರಮಕ್ಕೆ ಆಯೋಜನೆ ತೊಡ್ ತೊಡಸ್ಕೋತೀರಾ, ಆಯೋಜನೆ ಮಾಡ್ತೀರಾ. ಅದೊಂದು ನಮ್ಮ ಹೆಮ್ಮೆ ನಮ್ಮ ಅಲಯನ್ಸ್ ಸಂಸ್ಥೆಗೆ.
ಇಲ್ಲ, ಕಾರ್ಯಕ್ರಮ ಅಂದ್ರೆ ಆ, ಈಗ ಏನೇ ಹೋಗಿ ಸ್ವೀಟ್ ಅಂಗಡಿ ಹೋಗಿ ಆರ್ಡಿನರಿ ಸ್ವೀಟ್ ಬೇಕಾ ಸ್ಪೆಷಲ್ ಸ್ವೀಟ್ ಬೇಕಾ ಅಂತ ಕೇಳ್ತಾರೆ.
ಹೌದು ಹೌದು ಅಣ್ಣ.
ನೀವೆಲ್ಲೇ ಹೋದ್ರು ಅಷ್ಟೇ, ಬಟ್ಟೆ ಅಂಗಡಿಗೆ ಹೋಗಿ ನೋಡಿ ಈ ಬಟ್ಟೆ ಈ ತರ ಈ ಬಟ್ಟೆ ಅಂತ ಕೇಳ್ತಾರೆ.
ಹೌದು ಹೌದು ಹೌದು. ಖಂಡಿತ ಅಣ್ಣ.
ಯಾವುದೇ ಒಂದು ಕಾರ್ಯಕ್ರಮ ಮಾಡೋದು ವಿಶೇಷವಾಗಿದ್ರೇನೆ ಅದಕ್ಕೊಂದು ಪ್ರಾಮುಖ್ಯತೆ.
ಹೌದು ಹೌದು ಅಣ್ಣ. ಹೌದಣ್ಣ.
ಇಲ್ಲ ಅಂದ್ರೆ ನೀವು ಸಿರಿಬಾಲು ಪ್ರಾಮುಖ್ಯತೆ ಕೊಡ್ತಾ ಇರಲಿಲ್ಲ, ಎಲ್ಲಾ ರೀತಿ ಅವರು ಮಾಡ್ತಾರೆ, ಹೌದೇನ್ರಿ ನಾವೇ ಮಾಡೋಣ ಬಿಡಿ ಅಂತ ಹೇಳಿ.
ಹೌದು ಹೌದು. ಖಂಡಿತ ಖಂಡಿತ ಅಣ್ಣ, ಖಂಡಿತ.
ಹಾ ಹಾಗಾಗಿ ಮತ್ತೆ ಬ್ಯಾಂಡ್ ಸೆಟ್ ವ್ಯವಸ್ಥೆ ಮಾಡಿದ್ದೀವಿ.
ಹಾಂ ಅಣ್ಣ.
ಬರ್ ಬಂದಿರ್ತಕ್ಕಂಥ ಎಲ್ಲ ಮುಖ್ಯಸ್ಥರಿಗೆ ನಮ್ಮ ಮಕ್ಕಳು ಬ್ಯಾಂಡ್ ಸೆಟ್ ಮುಖಾಂತರ ನುಡಿಸ್ಕೊಂಡು ಮತ್ತೆ ಕುಂಭದ ಜೊತೆ ನಮ್ಮ ಆಡಿಟೋರಿಯಂ ತನಕ ಕರ್ಕೊಂಡ್ ಬರ್ತಕ್ಕಂಥದ್ದು, ಅವರ ಸ್ವಾಗತಿಸೋದು, ಮತ್ತೆ ಹೂವಿನಿಂದ ಅವ್ರಿಗೆ ಸ್ವಾಗತವನ್ನು ಬಯಸೋದು, ಇವೆಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ.
ಹಾಂ ಅಣ್ಣ. ಹ್ಞೂ ಹಾಂ ಅಣ್ಣ. ಆಹ್ವಾನ. ಹ್ಞೂ ಹಾಂ ಅಣ್ಣ. ಹಾಂ ಅಣ್ಣ. ಸರಿ ಅಣ್ಣ. ಹಾಂ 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 ಅಣ್ಣ.
ಇವತ್ತಿಂದಾನೇ ಕಾರ್ಯಕ್ರಮಗಳಿಗೆ ಎಲ್ಲ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ ಮಕ್ಕಳು, ನಾವು ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ.
ಆಯೋಜನೆ ಮಾಡೋಕ್ಕೆ ಹಾಂ ಪ್ರಾಕ್ಟೀಸು.
ತುಂಬಾ ಅಮೋಘವಾಗಿ ಕೂಡ್ ಬರ್ತಾ ಇದೆ ಈ ಈ ಈ ಸತಿಯ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ.
ಸರಿ ಸರಿ ಅಣ್ಣ. ಹಾಗಾಗಿ ತಮ್ಮ ಒಂದು ನಾನು ಪಾಂಪ್ಲೆಟ್ಸ್ನ ನನಗೆ ನನ್ನ ನಮ್ಮ ಗ್ರೂಪಲ್ಲಿ ನೋಡಿದ್ವಿ, ಅಲಯನ್ಸ್ ಗ್ರೂಪಲ್ಲಿ. ಅದೊಂದು ಆಡಿಯೋ ಬೈಟು ಇಡೀ ರಾಜ್ಯದ ಜನತೆಗೆ ಗೊತ್ತಾಗಲಿ ನಮ್ಮ ಅಲಯನ್ಸ್ ಸಂಸ್ಥೆ ಇಡೀ ರಾಜ್ಯದಲ್ಲಿ ಏನು ಮಾಡ್ತಾ ಇದೆ, ಇವತ್ತು ಶ್ರೀಬಾಲು ಅವರ ಒಂದು ಸಂಘ ಶಿಕ್ಷಣ ಸಂಸ್ಥೆ ಹೂಟಗಳ್ಳಿ ಮೈಸೂರಿನಲ್ಲಿ ಏನೆಲ್ಲ ಇವತ್ತು ಕಾರ್ಯಕ್ರಮಗಳು ಮಾಡ್ತಾ ಇದೆ ಇಂಡಿಪೆಂಡೆನ್ಸ್ ಡೇಗೋಸ್ಕರ ಅನ್ನೋದು ವಿಚಾರ ತಿಳಿಪಡಿಸೋದಕ್ಕೋಸ್ಕರ ತಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅಣ್ಣ.
ಓಕೆ, ಖಂಡಿತ. ಹೌದು ಹೌದು ಹೌದು. ಆಮೇಲೆ ನಮ್ಮ ಅಲಯನ್ಸ್ ಕ್ಲಬ್ನ ಗವರ್ನರ್ ಆದಂತ ಎಸ್ ವೆಂಕಟೇಶ್ ಅವರು ಸಹ ಆಗಮಿಸ್ತಾ ಇದ್ದಾರೆ.
ಓಕೆ ಹಾಂ ಅಣ್ಣ.
ಪಾಪ ಅವ್ರು ನಾಳೆ ಬ್ಯಾಂಗ್ಳೂರ್ಗೆ ಹೋಗ್ಬೇಕಾಯ್ತು.
ಹಾಂ ಅಣ್ಣ.
ಈ ಕಾರ್ಯಕ್ರಮ ನಿಮಿತ್ತ ನಮ್ಮ ಜಿಲ್ಲೆಯಿಂದ ಮಾಡ್ತಾರ ಕಾರ್ಯಕ್ರಮ ಅಂತೇಳಿ ನಮ್ಗೆಲ್ಲ ಪ್ರೋತ್ಸಾಹ ನೀಡಬೇಕು ಅಂತೇಳಿ ಉಳ್ಕೊಂಡು ಇವತ್ತು ನಾಳೆ ದಿವಸ ಅವರು ಸಹ ಕಾರ್ಯಕ್ರಮಕ್ಕೆ ಭೇಟಿ ಮಾಡ್ತಾರೆ.
ಓಕೆ ಅಣ್ಣ. ಹಾಂ ಹೌದು. ಆಮೇಲೆ ಅವರಂತೂ ದಂಪತಿಗಳು ಸಮೇತ ಇರ್ತಾರೆ ನಮಗೆ, ಇಂದಿರಾಕನು ವೆಂಕಟೇಶಣ್ಣ.
ಹೌದು ಸರ್, ಹೌದು ಸರ್, ಅವರು ಸಹ ಹೌದು ಅವರು ಸಹ ಬರ್ತಾ ಇದ್ದಾರೆ ಸರ್ ನಾಳೆ.
ಹಾಂ ಹಾಂ. ಮತ್ತೆ ನಾವು ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಒಂದೆರಡು ಮಾತು.
ಹೇಳಿ ಹೇಳಿ.
ಒಂದು ವೃದ್ಧಾಶ್ರಮಕ್ಕೆ ವರ್ಷ ಪೂರ್ತಿ ತರಕಾರಿ ಕೊಡುವಂಥ ಒಂದು ಮಹತ್ ಕಾರ್ಯ ಮಾಡಿದ್ದಾರೆ.
ಏ ಅದ್ಭುತ ಅದ್ಭುತ ಕೆಲಸ ಅಲ್ಲ ಸರ್. ವೃದ್ಧ ಕೈಯಲ್ಲಾಗದವ್ರಿಗೆ ಸಹಾಯ ಮಾಡೋದು ದೇವರು ಒಂದು ಕೊಡ್ತಕ್ಕಂಥ ಒಂದು ಆಶೀರ್ವಾದ ಅದು.
ಹೌದು ಅಣ್ಣ. ಹೌದೌದು ಹೌದು ಅಣ್ಣ.
ಈಗ ಸೇವೆ ಮುಖಾಂತರ ನಾವು ಆಶೀರ್ವಾದ ಪಡ್ಕೋಬೇಕು ಹೊರತು ನಾವ್ ಎಷ್ಟೇ ದುಡ್ಡು ಕೊಟ್ಟರು ಐಶ್ವರ್ಯ ಕೊಟ್ಟರು ಅದರಿಂದ ನಮ್ಗೇನು ಆಶೀರ್ವಾದ ಸಿಗಲ್ಲ.
ಹೌದು ಅಣ್ಣ. ಖಂಡಿತ ಖಂಡಿತ ಅಣ್ಣ. ಹಾಗಾಗಿ thank you ಅಣ್ಣ.
ಹ್ಮ್
ತಮ್ಮ ಕಾರ್ಯಕ್ರಮಕ್ಕೆ ಸಕ್ಸಸ್ಫುಲ್ ಆಗಲಿ, ನಾನು ಕೂಡ ಬರ್ತೀನಿ. ಇಡೀ ರಾಜ್ಯ ನೋಡುವಂಥ ಕಾರ್ಯಕ್ರಮ ಆಗಲಿ, ನಾನು ಕೂಡ ಅದನ್ನು ಪ್ರಚಾರ ಮಾಡ್ತೀನಿ ಅಂತ ಹೇಳ್ತೀನಿ, ಇಷ್ಟಪಡ್ತೀನಿ ಅಣ್ಣ.
ತುಂಬ ಹೃದಯ ಧನ್ಯವಾದ Nagaraj sir.
Thank you, thank you ಅಣ್ಣ, thank you.